ಸ್ನೇಹಿತರೆ, ವರಮಹಾಲಕ್ಷ್ಮಿ ಹಬ್ಬದ ಕುರಿತು ಕೆಲವು ಪ್ರಶ್ನೆಯನ್ನು ಕೇಳಿರಿ. ಈಗ ನಿಮ್ಮ ಪ್ರಶ್ನೆಗೆ ಸರಳವಾಗಿ ಉತ್ತರವನ್ನು ತಿಳಿಸ್ಕೊಡ್ತೇನೆ ಅಂತ. ಬಹಳಷ್ಟು ಜನರು ಬೇರೆ ಬೇರೆಯಾಗಿ ಪ್ರಶ್ನೆಯನ್ನು ಕೇಳಿರಿ. ಮೊದಲೇ ಪ್ರಶ್ನೆ, ವಿಧವಾ ಸ್ತ್ರೀಯರು ಈ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡಬಹುದಾ ಅಂಥೇಳಿ ಪ್ರಶ್ನೆಯನ್ನು ತಗೊಳ್ತೀನಿ. ಅಂದರೆ ವಿಧವಾ ಸ್ತ್ರೀಯರು ಈ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಬಹುದಾ ಅಂತ ಪ್ರಶ್ನೆ ಕೇಳಿರಿ. ಸಾಮಾನ್ಯವಾಗಿ ಶಾಸ್ತ್ರ ಪ್ರಕಾರ ಹೇಳೋದಾದರೆ ವಿಧವಾ ಸ್ತ್ರೀಯರು ಯಾವುದೇ ಪೂಜೆಯನ್ನು ಮಾಡಲೇಬಾರ್ದು ಅಂಥೇಳಿ ಎಲ್ಲೂ ಹೇಳಿಲ್ಲ. ಅದಕ್ಕಾಗಿ ಕೆಲವು ಪೂಜೆಗೆ ಮಾತ್ರ ನಿರ್ಬಂಧ ಅದ. ಆ ಪೂಜೆಗಳು ಅಂದರೆ ಮುತ್ತೈದಿತನ ಭಾಗ್ಯವನ್ನು ಕೊಡುವಂಥ ಸಾವಿತ್ರಿ ಪೂಜೆಯನ್ನು ಮಾಡಲಿಕ್ಕೆ ಬರುವುದಿಲ್ಲ. ಅಂದರೆ ವಟ ಸಾವಿತ್ರಿ ವ್ರತದ ಪೂಜೆಯನ್ನು ಮಾಡಲಿಕ್ಕೆ ಬರುವುದಿಲ್ಲ. ಮತ್ತು ಅಮಾವಾಸ್ಯೆ ದಿನ ಮಾಡುವಂಥ ಪತಿ ಸಂಜೀವಿನಿ ವ್ರತವನ್ನು, ಈ ರೀತಿ ಸೌಭಾಗ್ಯ ವ್ರತಗಳನ್ನು, ಮುತ್ತೈದಿತನ ಭಾಗ್ಯವನ್ನು ಕೊಡುವಂಥ ಈ ವ್ರತಗಳನ್ನು ಮಾತ್ರ ಮಾಡಲಿಕ್ಕೆ ಬರುವುದಿಲ್ಲ. ಆದರೆ ವರಮಹಾಲಕ್ಷ್ಮಿ ಹಬ್ಬ ಲಕ್ಷ್ಮಿಯನ್ನು ಪ್ರತಿಯೊಬ್ಬರು ಆರಾಧನೆ ಮಾಡ್ತಾರೆ. ಯಾಕಂದರೆ ಎಲ್ರಿಗೂ ಧನ ಕನಕ ಬೇಕೇ ಬೇಕು. ಜೀವನ ಮಾಡಲಿಕ್ಕೆ ಮಹಾಲಕ್ಷ್ಮಿ ಆಶೀರ್ವಾದ ಎಲ್ರಿಗೂ ಬೇಕು. ಅದಕ್ಕಾಗಿ ಸರಳವಾಗಿ ಈಗ ನಿಮ್ಮ ಮನೆಯಲ್ಲಿ ಆಚಾರ್ಯರನ್ನು ಕರೆದು ಅಥವಾ ಭಟ್ರು, ಈ ಏನು ಹೇಳ್ತೀರಿ ಭಟ್ರು ಆಗಿರ್ಬೋದು, ವಿಪ್ರರನ್ನು ಕರೆದು ಮನೆಯಲ್ಲಿ ನೀವು ಪೂಜೆಯನ್ನು ಮಾಡಿಸ್ಬಹುದು. ಅಕಸ್ಮಾತಾಗಿ ವಿಪ್ರರನ್ನು ಕರೆದು ಮಾಡುವಷ್ಟು ನಾವು ಶಕ್ತರಲ್ಲ ಅನ್ನೋದಾದರೆ ಮನೆಯಲ್ಲಿ ನಿಮ್ಮ ವಯಸ್ಸಿಗೆ ಬಂದಿರುವಂಥ ಹೆಣ್ಣು ಮಕ್ಕಳಿದ್ದರೆ ಅಥವಾ ಗಂಡಸು ಮಕ್ಕಳಿದ್ದರೂ ಸಹ ಗಂಡಸರೇ ದೇವತಾ ಪೂಜನೆಗೆ ಬಹಳಷ್ಟು ಅರ್ಹರು ಅಂತ ಹೇಳ್ತೇವೆ. ಇನ್ನು ಗಂಡಸರಿಗೆ ಮಾಡಲಿಕ್ಕೆ ಆಗುವುದಿಲ್ಲ, ಹೆಣ್ಣು ಮಕ್ಕಳಿಗೂ ಮಾಡಲಿಕ್ಕೆ ಆಗುವುದಿಲ್ಲ ಅನ್ನೋದಾದರೆ ನೀವು ವಿಧವಾ ಸ್ತ್ರೀಯರಿದ್ದರೂ ಸಹ ವರ್ಷಕ್ಕೊಂದು ಸಲ ಧನ ಕನಕ ಸಂಪತ್ತನ್ನು ಕೊಡಲಿಕ್ಕಾಗಿ ವರಮಹಾಲಕ್ಷ್ಮಿ ಬರ್ತಾಳೆ. ಅಂತಹ ವರಮಹಾಲಕ್ಷ್ಮಿಯನ್ನು ನೀವು ಭಕ್ತಿ ಶ್ರದ್ಧೆಯಿಂದ ಹರಿಯೇ ನನ್ನ ಪತಿಯೆಂದು ತಿಳಿದು ಶ್ರೀ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಬಹುದು. ಗಂಧ ಅಕ್ಷತೆಗಳಿಂದ ಆಕೆಯನ್ನು ಆರಾಧನೆ ಸರಳವಾಗಿ ಮನೆಯಲ್ಲಿ ಪೂಜೆಯನ್ನು ಮಾಡ್ಬೋದು. ಯಾಕಂದರೆ ಈ ಇಡೀ ಊರಲ್ಲಿ ಎಲ್ಲರ ಮನೆಯಲ್ಲಿ ಹಬ್ಬವನ್ನು ಆಚರಣೆ ಮಾಡ್ತಾ ಇರ್ತಾರೆ. ಮೊನ್ನೆ ಯಾರೋ ಪ್ರಶ್ನೆಯನ್ನು ಕೇಳಿದ್ರಿ, ನಂಗೆ ಬಹಳ ಕೆಟ್ಟ ಅನ್ನಿಸ್ತು. ನಾವು ಅತ್ತಿ ಸೊಸಿ ಇಬ್ಬರು ವಿಧವಾ ಸ್ತ್ರೀಯರಿದ್ದೇವೆ, ಮನೆಯಲ್ಲಿ ಯಾರೂ ಮುತ್ತೈದೆಯರು ಇರುವುದಿಲ್ಲ, ಅದಕ್ಕಾಗಿ ಏನು ಮಾಡಬೇಕು ಅಂತ ಪ್ರಶ್ನೆಯನ್ನು ಕೇಳಿದ್ರಿ. ಇಂತಹ ಪರಿಸ್ಥಿತಿಯಲ್ಲಿ ಯಾರೂ ತಮ್ಮನೆ ಪೂಜೆ ಬಿಟ್ಟು ನಿಮ್ಮ ಮನೆಗೆ ಬಂದು ಪೂಜೆ ಮಾಡ್ತೀವಿ ಅಂತ ಯಾರೂ ಬರೋದಿಲ್ಲ. ಹೀಗಾಗಿ ಇಡೀ ಊರಿಗೆ ಊರೇ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾಗ ನೀವು ಮನೆಯನ್ನು ಕತ್ಲು ಮಾಡ್ಕೊಂಡು ಕೊಡೋದು ಅಷ್ಟು ಒಳ್ಳೆಯದಲ್ಲ. ಅದಕ್ಕಾಗಿ ನೀವು ಕೂಡ ಸಂತೋಷದಿಂದ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿರಿ, ಯಾವ ದೋಷವೂ ಇಲ್ಲ.
ಮಹಾಲಕ್ಷ್ಮಿಗೆ ಸರಳವಾಗಿ ನಾ ಪೂಜೆಯನ್ನು ಸಂಕಲ್ಪಪೂರ್ವಕವಾಗಿ ಹೇಳ್ಕೊಡ್ತೀನಿ. ಮಹಾಲಕ್ಷ್ಮಿ ಆರಾಧನೆಯನ್ನು ಮಾಡಿರಿ, ಏನೂ ದೋಷ ಬರೋದಿಲ್ಲ. ಗಂಧ ಅಕ್ಷತೆಗಳಿಂದ ಮಹಾಲಕ್ಷ್ಮಿ ಆರಾಧನೆಯನ್ನು ಮಾಡಿರಿ, ಧನ ಕನಕ ಸಂಪತ್ತನ್ನು ಕೊಡುವಂಥ ಮಹಾಲಕ್ಷ್ಮಿಗೆ ಪ್ರೀತಳಾಗ್ತಾಳೆ. ಇನ್ನು ಎರಡನೇ ಪ್ರಶ್ನೆಯನ್ನು ಕೇಳಿರಿ, ಮುಟ್ಟಾದ ಹೆಂಗಸರು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡಬಹುದಾ, ಅಂದರೆ ಪೂಜೆಯನ್ನು ಮಾಡಬಹುದಾ? ತಪ್ಪಿಯೂ ಕೂಡ ಮುಟ್ಟಾದ ಹೆಣ್ಣು ಮಕ್ಕಳು ಐದನೇ ದಿನದವರೆಗೂ, ಐದನೇ ದಿನ ರಜಸ್ವಲ ಇಲ್ಲ ಅಂತಂದರೆ, ಅಂದರೆ ಬ್ಲೀಡಿಂಗ್ ಇಲ್ಲ ಅಂತಂದರೆ ಐದನೇ ದಿನ ಪೂಜೆ ಮಾಡಲಿಕ್ಕೆ ಅರ್ಹರು. ಇಲ್ಲದೇ ಇದ್ದರೆ ಐದನೇ ದಿನ ಕೂಡ ಬರುವುದಿಲ್ಲ. ಯಾವ ಹೆಣ್ಣು ಮಕ್ಕಳಿಗೆ ನಾಲ್ಕನೇ ದಿವಸ ತಲೆ ಸ್ನಾನ ಮಾಡ್ತೀವಿ, ಐದನೇ ದಿವಸ ಹೆಗಲು ಸ್ನಾನವನ್ನು ಮಾಡ್ಕೊಂಡು ಬರ್ತೀವಿ. ಅಕಸ್ಮಾತ್ ಏನಾದರೂ ವ್ರತಗಳಿದ್ದರೆ ಐದನೇ ದಿವಸವೂ ತಲೆ ಸ್ನಾನನೇ ಮಾಡಬೇಕು. ಈ ರೀತಿ ನಿತ್ಯ ಮುಟ್ಟಾದಾಗ ನಿತ್ಯ ಕೆಲವರು ಒಳಗೆ ಬಂದುಬಿಡ್ತೀರಿ ಸ್ನಾನ ಮಾಡಿಕೊಂಡು, ಅವರು ನಿತ್ಯ ತಲೆ ಸ್ನಾನ ಮಾಡಬೇಕಾಗ್ತದೆ ಅಂತಿರ್ತ. ಅಕಸ್ಮಾತಾಗಿ ಆಗದೇ ಇದ್ದರೆ ನಾಲ್ಕನೇ ದಿವಸವಾದರೂ ತಲೆ ಸ್ನಾನ ಮಾಡಬೇಕು. ವ್ರತಗಳನ್ನು ಆಚರಣೆ ಮಾಡೋದಿದ್ದರೆ ಐದನೇ ದಿನವೂ ಕೂಡ ನಾವು ತಲೆ ಸ್ನಾನವನ್ನು ಮಾಡಿಕೊಂಡೇ ದೇವತಾ ಆರಾಧನೆಯನ್ನು ಮಾಡಬೇಕಾಗ್ತದೆ. ಆದರೆ ಐದನೇ ದಿನ ನಮಗೆ ಬ್ಲೀಡಿಂಗ್ ಆಗ್ತಾ ಇರಬಾರ್ದು. ಆ ರೀತಿ ಇದ್ದಾಗ ಆ ದೇವತಾ ಕಾರ್ಯಗಳಿಗೆ ಅವರು ಬರುವುದಿಲ್ಲ. ಅದಕ್ಕಾಗಿ ಮುಟ್ಟಾದ ಹೆಣ್ಣು ಮಕ್ಕಳು ಪೂಜೆ ಮಾಡಲಿಕ್ಕೆ ಬರುವುದಿಲ್ಲ. ಅಷ್ಟೇ ಅಲ್ಲ, ಇನ್ನೊಬ್ಬರ ಮನೆಗೆ ಅರ್ಶಿನ ಕುಂಕುಮಕ್ಕೂ ಹೋಗಲಿಕ್ಕೆ ಬರುವುದಿಲ್ಲ. ಇನ್ನೊಬ್ಬರು ಪಾಪ ಅವ್ರ ಪೂಜೆ ಇಲ್ಲ, ಭಕ್ತಿ ಶ್ರದ್ಧೆಯಿಂದ ಪೂಜೆಯನ್ನು ಮಾಡಿರ್ತಾರೆ. ದಯವಿಟ್ಟು ಮುಟ್ಟಾದ ಹೆಣ್ಣು ಮಕ್ಕಳು ಅವ್ರ ಮನೆಗೆ ಹೋಗಿ ಅರ್ಶಿನ ಕುಂಕುಮ ಹಚ್ಚಿಸ್ಕೊಳ್ಳೋದಾಗಲಿ ಉಡಿ ತುಂಬಿಸ್ಕೊಳ್ಳೋದಾಗಲಿ ಮಾಡ್ಲಿಕ್ಕೆ ಹೋಗಬೇಡ್ರಿ. ಯಾಕಂದರೆ ಪಾಪ ಅವರಿಗೂ ದೋಷ ಬರ್ತದೆ, ನಿಮಗೂ ದೋಷ ಬರ್ತದೆ. ಅದಕ್ಕಾಗಿ ಮುಟ್ಟಾದ ಹೆಣ್ಣು ಮಕ್ಕಳು ಆದಷ್ಟು ಆ ದಿನ ಆಚರಣೆಯನ್ನು ಮಾಡಬೇಡ್ರಿ. ನಿಮಗೂ ಒಂದು ದಿವಸ ಆಚರಣೆ ಮಾಡ್ಲಿಕ್ಕೆ ಬರ್ತದೆ. ಅಶ್ವಯುಜ ಮಾಸದ ಶುಕ್ಲ ಪಕ್ಷದ ಶುಕ್ರವಾರ ದಿವಸ, ಹುಣ್ಣಿಮೆಗೆ ಹತ್ತಿರಿರುವಂಥ ಶುಕ್ರವಾರ ನಾನು ಹೇಳ್ತೀನಿ ನಿಮಗೆ ಯಾವ ದಿನ ಮಾಡಬೇಕು ಅಂಥೇಳಿ. ಆ ದಿನ ಅಶ್ವಯುಜ ಮಾಸದಲ್ಲಿ ಬರುವಂತಹ ಶುಕ್ರವಾರ ದಿವಸ ನೀವು ಈ ಬಿಟ್ಟಂಥ ವ್ರತವನ್ನು ಆ ದಿನ ಆಚರಣೆ ಮಾಡಲಿಕ್ಕೆ ಶಾಸ್ತ್ರ ಸಮ್ಮತ ಅದ. ಅದಕ್ಕಾಗಿ ಈ ಒಂದು ಮುಟ್ಟಾದ ಹೆಣ್ಣು ಮಕ್ಕಳು ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಆಚರಣೆ ಬರೋದಿಲ್ಲ. ಪೂಜೆ ಮಾತ್ರ ಅಲ್ಲ, ಉಡಿ ತುಂಬಿಸ್ಕೊಳ್ಳಿಕ್ಕೂ ಬರಂಗಿಲ್ಲ, ಅರ್ಶಿನ ಕುಂಕುಮಕ್ಕೂ ಹೋಗ್ಲಿಕ್ಕೂ ಬರೋದಿಲ್ಲ. ಇನ್ನು ಮೂರನೇ ಪ್ರಶ್ನೆ, ಗರ್ಭವತಿ ಹೆಣ್ಣು ಮಕ್ಕಳು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡಬಹುದಾ ಅಂಥೇಳಿ. ಈ ನಾವು ಶಾಸ್ತ್ರದ ಪ್ರಕಾರ ನೋಡಬೇಕು ಅಂತಂದರೆ ಗರ್ಭವತಿ ಹೆಣ್ಣು ಮಕ್ಕಳಿಗೆ ಮಡಿಯಿಂದ ಪೂಜೆಯನ್ನು ಮಾಡಲಿಕ್ಕೆ ಬರುವುದಿಲ್ಲ. ಅದಕ್ಕಾಗಿ ಒಂದು ರೇಷ್ಮೆ ಸೀರೆಯನ್ನು ಉಟ್ಕೊಂಡು ಬರೀ ಫೋಟೋ ಇಟ್ಟು ಪೂಜೆಯನ್ನು ಮಾಡಲಿಕ್ಕೆ ಬರ್ತದೆ.
ಕಲಶ ಇಟ್ಟು, ಯಾಕಂದ್ರೆ ನಿಮಗೆ ದೇವರಿಗೆ ಉಡಿ ತುಂಬಲಿಕ್ಕೆ ಬರುವುದಿಲ್ಲ, ಲಕ್ಷ್ಮೀ ದೇವಿಗೆ ಉಡಿ ಅವತ್ತು ಉಡಿ ಇರ್ತದೆ, ಈ ರೀತಿಯಾಗಿ ಮಾಡ್ಲಿಕ್ಕೆ ಬರುವುದಿಲ್ಲ. ಸರಳವಾಗಿ ಒಂದು ಫೋಟೋ ಇಟ್ಕೊಂಡು ಪೂಜೆ ಮಾಡ್ಲಿಕ್ಕೆ ಬರ್ತದೆ. ಉಡಿ ಅದು ತುಂಬಲಿಕ್ಕೆ ಹೋಗಬೇಡ್ರಿ. ನೀವು ಯಾರ ಹತ್ರನೂ ಉಡಿ ತುಂಬಿಸ್ಕೊಳ್ಳಿಕ್ಕೆ ಹೋಗಬೇಡ್ರಿ, ಇನ್ನೊಬ್ಬರಿಗೆ ನಿಮಗೂ ಉಡಿ ತುಂಬಲಿಕ್ಕೆ ಬರೋದಿಲ್ಲ. ಕೇವಲ ಫೋಟೋ ಇಟ್ಟು ಅರಿಶಿನ ಕುಂಕುಮ ಇರಿಸಿ ಪೂಜೆಯನ್ನು ಮಾಡ್ಲಿಕ್ಕೆ ಬರ್ತದೆ. ಇನ್ನು ನಿಮ್ಮ ಮನೆಯಲ್ಲಿ ನಿಮ್ಮ ಯಜಮಾನರ ಪೂಜೆಯನ್ನು ಮಾಡ್ತೀನಿ ಅನ್ನೋದಾದರೆ ಅವ್ರ ಕೈಯಿಂದ ನೀವು ಪೂಜೆಯನ್ನು ಮಾಡಿಸ್ಬೋದು. ನೀವು ಹೆಚ್ಚು ಆಯಾಸವನ್ನು ಮಾಡ್ಕೊಳ್ಬಾರ್ದು, ಪತಿ ಕೈಯಿಂದ ಪೂಜೆಯನ್ನು ಮಾಡಿಸ್ಬೋದು. ಅಕಸ್ಮಾತ್ ಅವ್ರು ಮಾಡೋದಿಲ್ಲ ಅಂದರೆ ನೀವು ಒಂದು ಫೋಟೋ ಇಟ್ಟು ಅರಿಶಿನ ಕುಂಕುಮ ಗೆಜ್ಜೆ ವಸ್ತ್ರ ಇರಿಸಿ ಪೂಜೆಯನ್ನು ಸರಳವಾಗಿ ಮಾಡ್ಬೋದು, ರೇಷ್ಮೆ ಸೀರೆ ಉಟ್ಕೊಂಡು. ಇನ್ನು ಮುಂದಿನ ಪ್ರಶ್ನೆ, ಅದೇ ನಾವು ಅಂದರೆ ವರಮಹಾಲಕ್ಷ್ಮಿ ದಿನವೇ ನಾವು ಸತ್ಯನಾರಾಯಣ ಪೂಜೆಯನ್ನು ಮಾಡಬಹುದಾ ಅಂತ ಪ್ರಶ್ನೆ ಕೇಳಿರಿ. ಬಹಳಷ್ಟು ಒಳ್ಳೆಯದು. ಲಕ್ಷ್ಮೀ ದೇವಿ ಪೂಜೆಯನ್ನು ಮಾಡ್ತೇವೆ, ಸತ್ಯನಾರಾಯಣ ಪೂಜೆಯನ್ನು ಸಹ ಮಾಡ್ತೇವೆ ಅಂದರೆ ಖಂಡಿತವಾಗಿಯೂ ಮಾಡ್ಬೋದು. ಲಕ್ಷ್ಮೀ ಇಲ್ಲದೆ ನಾರಾಯಣ ದೇವರಿಲ್ಲ, ನಾರಾಯಣ ದೇವರಿಲ್ಲದೆ ಲಕ್ಷ್ಮೀ ಇಲ್ಲ. ಯಾವಾಗಲೂ ಆಕಿ ನಾರಾಯಣ ಹೃದಯವಾಸಿ ಅಂತ ಹೇಳ್ತೀವಿ. ಲಕ್ಷ್ಮೀ ಸಹಿತ ಸತ್ಯನಾರಾಯಣ ಪೂಜೆಯನ್ನು ಸಹ ಮಾಡ್ಬೋದು, ವರಮಹಾಲಕ್ಷ್ಮಿ ವ್ರತನೂ ಮಾಡ್ಬೋದು, ಸತ್ಯನಾರಾಯಣ ದೇವ್ರ ಪೂಜೆಯನ್ನು ಸಹ ಮಾಡ್ಬೋದು. ಏನೂ ದೋಷ ಇಲ್ಲ. ಬಹಳಷ್ಟು ಒಳ್ಳೆಯದು ವರಮಹಾಲಕ್ಷ್ಮಿ ದಿವಸ ಸತ್ಯನಾರಾಯಣ ಪೂಜೆಯನ್ನು ಮಾಡ್ಬೋದು. ಇನ್ನು ಕಲಶದ ವಿಚಾರವಾಗಿ ಬಹಳಷ್ಟು ಮಂದಿ ಪ್ರಶ್ನೆಯನ್ನು ಕೇಳಿರಿ. ತಾಮ್ರದ ಕಲಶವನ್ನು ಇಡ್ಬೋದಾ? ಈ ಸಲ ಶುಕ್ರವಾರ ಬಹಳಷ್ಟು ಒಳ್ಳೆಯ ಯೋಗದಲ್ಲಿ ಬಂದದ ತಾಮ್ರದ ಕಲಶ ಇಡ್ಬೋದು, ಬೆಳ್ಳಿ ಕಲಶವನ್ನು ಇಡ್ಬೋದು, ಹಿತ್ತಾಳೆ ಕಲಶವನ್ನು ಕೂಡ ಸಹ ಇಡ್ಬೋದು. ಕಲಶ ಶುಭ್ರವಾಗಿರಬೇಕು. ಅಷ್ಟೇ ಅಲ್ಲ, ಇನ್ನು ಯಾರೋ ಪ್ರಶ್ನೆ ಕೇಳಿದ್ರಿ, ನಾವು ಕುಲದೇವರ ಕಲಶವನ್ನೇ ಇಟ್ಟಿರ್ತೇವೆ, ಆ ಕಲಶಕ್ಕೆ ಪೂಜೆಯನ್ನು ಮಾಡ್ಬೋದಾ ಅಂಥೇಳಿ. ಯಾವಾಗಲೂ ನಾವು ಯಾವ ವ್ರತವನ್ನು ಆಚರಣೆ ಮಾಡ್ತಾ ಇರ್ತೇವೋ ಆ ಕಲಶದಲ್ಲಿ ಆ ದೇವರ ಆಹ್ವಾನ ಇರ್ತದೆ. ಕುಲದೇವರ ಪೂಜೆಯನ್ನು ಮಾಡಬೇಕಾದ್ರೆ ಕುಲದೇವರ ಆಹ್ವಾನ ಮಾಡ್ಕೊಂಡಿರ್ತೀವಿ. ಅದೇ ಕಲಶದಲ್ಲಿ ನಾವು ಮತ್ತೆ ಲಕ್ಷ್ಮೀ ದೇವಿಯನ್ನು ಆಹ್ವಾನ ಮಾಡ್ಕೊಳ್ಳಿಕ್ಕೆ ಬರುವುದಿಲ್ಲ. ಅದಕ್ಕಾಗಿ ನಾವು ಯಾವ ವ್ರತ ಆಚರಣೆ ಮಾಡ್ತಿರ್ತೀವೋ ಆ ವ್ರತಕ್ಕೆ ಅದಕ್ಕೆ ಸರಿಯಾಗಿ ನಾವು ಕಲಶವನ್ನು ಸ್ಥಾಪನೆ ಮಾಡಬೇಕಾಗ್ತದೆ. ಆ ಕಲಶದಲ್ಲಿ ಲಕ್ಷ್ಮೀದೇವಿ ಆಹ್ವಾನ ಬರುವುದಿಲ್ಲ. ಇನ್ನು ಆ ಸಮಯವನ್ನು ಕೊಟ್ಟಿರ್ತೀವಿ, ಈ ಸಮಯದಲ್ಲೇ ಈ ರೀತಿ ಲಕ್ಷ್ಮಿ ಆಹ್ವಾನ ಇರ್ತದೆ, ಈ ಸಮಯದಲ್ಲಿ ಪೂಜೆ ಅಂತಿರ್ತದೆ. ಅದಕ್ಕಾಗಿ ಸಮಯವನ್ನು ನೋಡಿಕೊಂಡು ಸರಿಯಾದ ಸಮಯದಲ್ಲಿ ಯಾವ ಸಮಯವನ್ನು ನಾನು ಕೊಟ್ಟೇನಲ್ಲ ಆ ಸಮಯದಲ್ಲಿ ಲಕ್ಷ್ಮಿಯನ್ನು ಆಹ್ವಾನ ಮಾಡಿಕೊಳ್ಳ್ರಿ. ಇನ್ನು ವಿಸರ್ಜನೆ ಸಮಯವನ್ನು ಈ ಸಲ ನನಗೆ ಹೇಳಲಿಕ್ಕಾಗಿಲ್ಲ, ಆದರೆ ಮುಂದಿನ ಸಲ ಅಂತೂ ವರಮಹಾಲಕ್ಷ್ಮಿ ಪೂಜಾ ವಿಸರ್ಜನಾ ಸಮಯ ಕೂಡ ಸರಿಯಾದ ಸಮಯವನ್ನು ಹೇಳ್ತೀನಿ. ಸ್ವಲ್ಪ ಹಾದಿ ನೋಡ್ರಿ, ನಾ ವಿಡಿಯೋ ಹಾಕೇ ಹಾಕ್ತೀನಿ. ಆ ಸಮಯದಲ್ಲಿ ಪೂಜಾ ವಿಸರ್ಜನೆಯನ್ನು ಮಾಡಿರಿ, ಸರಿಯಾದ ಕ್ರಮದಲ್ಲಿ ಹೇಳ್ಕೊಡ್ತೀನಂತ.
ಇನ್ನು ಸೀರೆಯನ್ನು ನಿಮಗೆ ಉಡಿಸ್ಲಿಕ್ಕೆ ಆಗದೇ ಇದ್ದರೆ ದೇವರ ಮುಂದೆ ಉಡಿ ಕೂಡ ಇಡಬಹುದು. ಸೀರೆಯನ್ನು ಉಡಿಸಿನೇ ನಾವು ಇದುವರೆಗೂ ಸೀರೆಯನ್ನು ಉಡಿಸಿಲ್ಲ. ವರಮಹಾಲಕ್ಷ್ಮಿ ಅಂಥೇಳಿ ಕಲಶ, ಅದಕ್ಕೆ ಕಲಶಕ್ಕೆ ಬಹಳಷ್ಟು ಮಹತ್ವ ಇರ್ತದೆ. ಕಲಶವನ್ನು ನಾವು ಹಿಂದಿನ ದಿವಸ ಕೆಲವ್ರು ಏನು ಮಾಡ್ತೀರಿ ಅಂದರೆ ಅಲಂಕಾರ ಮಾಡಬೇಕು ಅಂಥೇಳಿ ಹಿಂದಿನ ದಿವಸ ಕಲಶವನ್ನು ತುಂಬಿಟ್ಕೊಂಡು ಅಲಂಕಾರ ಮಾಡಿಕೊಂಡು, ಯಾವಾಗಲೂ ಕಲಶದಲ್ಲಿ ಮಹಾಲಕ್ಷ್ಮಿಯನ್ನು ಆಹ್ವಾನ ಇರ್ತದೆ. ಅದಕ್ಕೂ ಒಂದು ಸಮಯ ಅಂತಿರ್ತದೆ, ಶುಭ ಲಗ್ನಗಳಿರ್ತದೆ. ಯಾವ ಸಮಯದಲ್ಲಿ ಏನು ಮಾಡಬೇಕು ಅದನ್ನೇ ಮಾಡಬೇಕು. ಹಿಂದಿನ ದಿವಸ ಎಲ್ಲೆಲ್ಲೋ ಹೋಗಿ ಅಡ್ಡಾಡ್ಕೊಂಬಂದಿರ್ತೀರಿ, ಏನೋ ವಾಶ್ರೂಮ್ ಎಲ್ಲ ಹೋಗಿರ್ತೀರಿ, ಹೊಲಸು ಬಟ್ಟೆಯನ್ನು ಹಾಕ್ಕೊಂಡಿರ್ತೀರಿ, ಅದೇ ಒಂದು ಇದರಲ್ಲಿ ನಾವು ಕಲಶವನ್ನು ಕೂಡಿಸ್ಬಿಡ್ತೀರಿ, ಅಲಂಕಾರವನ್ನು ಮಾಡಿಬಿಡ್ತೀರಿ. ಆ ರೀತಿ ಎಲ್ಲ ಮಾಡಬಾರ್ದು. ಮಹಾಲಕ್ಷ್ಮಿಗೆ ಅಕ್ಕಿದಾದ ಶುದ್ಧತೆ ಇರ್ತದೆ. ಅದಕ್ಕಾಗಿ ಮಹಾಲಕ್ಷ್ಮಿಯನ್ನು ವೈದಿಕ ಪದ್ಧತಿಯಿಂದ ಆಹ್ವಾನ ಮಾಡಿಕೊಳ್ಬೇಕು. ಆಹ್ವಾನಕ್ಕೂ ಮಂತ್ರವ. ಅದಕ್ಕಾಗಿ ನಮ್ಮ ಋಷಿ ಮುನಿಗಳು ಆಕೆಯನ್ನು ಮತ್ತೆ ಆಕೆ ಏನು ಸಮುದ್ರವನ್ನು ಸೇರ್ಕೊಂಡಿರ್ತಾಳೆ ಅಂದರೆ ತವರ ಮನೆಗೆ ಹೋಗಿರ್ತಾಳ, ಆಕೆಯನ್ನು ಮತ್ತೆ ಸ್ವರ್ಗಕ್ಕೆ ಕರೆತರಬೇಕು ಅಂದರೆ ಎಲ್ಲ ಋಷಿಮುನಿಗಳು ಎಷ್ಟು ಕಷ್ಟಪಟ್ಟರು. ವೇದೋಕ್ತ ಮಂತ್ರಗಳಿಂದ ಮಹಾಲಕ್ಷ್ಮಿಯನ್ನು ಆಹ್ವಾನ ಮಾಡಿಕೊಳ್ಬೇಕು. ಅದಕ್ಕಾಗಿ ನಾನು ಪೂಜೆ ವಿವರವನ್ನು ತಿಳಿಸ್ಕೊಡ್ತೀನಿ. ಅದೇ ಸಮಯದಲ್ಲಿ ಯಾವ ಸಮಯ ಕೊಟ್ಟೆನೋ ಆ ಸಮಯದಲ್ಲಿ ಕಲಶವನ್ನು ತುಂಬ್ರಿ. ಅದೇ ಸಮಯದಲ್ಲಿ ಅದೇ ರೀತಿಯಾಗಿ ಸರಿಯಾದ ರೀತಿ ವೈದಿಕ ಪದ್ಧತಿಯಿಂದ ಪೂಜೆಯನ್ನು ಮಾಡಿರಿ, ನಿಮ್ಮ ಸಂಕಷ್ಟಗಳೆಲ್ಲವೂ ದೂರ ಆಗ್ತದೆ. ಇನ್ನು ಯಾರೋ ಪ್ರಶ್ನೆಯನ್ನು ಕೇಳಿದ್ರಿ, ನಾವು ಮನೆಯನ್ನು ಗೃಹ ಪ್ರವೇಶ ಮಾಡೇವಿ, ಆವಾಗ ಲಕ್ಷ್ಮೀ ಪೂಜೆ ಮಾಡಿದ್ವಿ, ಮತ್ತೆ ಈಗ ಮಾಡ್ಲಿಕ್ಕೆ ಬರುವುದಿಲ್ಲ ಅಂತಾರೆ ಅಂತೆ. ಈ ರೀತಿಯಾಗಿ ಯಾರು ಹೇಳ್ತಾರೆ ನಿಮಗೆ? ಲಕ್ಷ್ಮೀ ನಿತ್ಯವ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು ನಾವು ಮನೆಯಲ್ಲಿ. ಅಂಥದ್ರಲ್ಲಿ ಈಗ ಗೃಹ ಪ್ರವೇಶ ಆದಮೇಲೆ ಆ ದಿನ ಲಕ್ಷ್ಮೀ ಪೂಜೆಯನ್ನು ಮಾಡಿದರೆ ಮತ್ತೆ ಮಾಡಲಿಕ್ಕೆ ಬರೋದಿಲ್ಲ, ಹಾಗೆಲ್ಲ ಏನೂ ಇರೋದಿಲ್ಲ. ಗೃಹ ಪ್ರವೇಶದಲ್ಲಿ ಮಾಡಿದಂಥ ಲಕ್ಷ್ಮೀ ಪೂಜೆನೇ ಬೇರೆ. ವರಮಹಾಲಕ್ಷ್ಮಿ ಹಬ್ಬ ವರ್ಷಕ್ಕೊಂದ್ಸಲ ಸಂಪತ್ತನ್ನು ಕೊಡಲಿಕ್ಕೆ ಸಾಕ್ಷಾತ್ ಮಹಾದೇವಿ ಮಹಾಲಕ್ಷ್ಮಿ ಬರ್ತಾಳೆ. ಆಕೆಯನ್ನು ಕರೆದು ಪೂಜೆ ಉಪಚಾರವನ್ನು ಮಾಡೋದು ಆಕೆಗೆ ಒಂದು ಸಂಕಷ್ಟಗಳು, ನಮ್ಮ ಮನೆಯ ಸಂಕಷ್ಟಗಳೆಲ್ಲವೂ ಹೊರಟೋಗ್ತದೆ. ಅದಕ್ಕಾಗಿ ಈ ವರಮಹಾಲಕ್ಷ್ಮಿ ಈ ಶ್ರಾವಣ ಮಾಸ ಲಕ್ಷ್ಮಿಗೆ ಪ್ರತಿಪಾದ್ಯ ದೈವಿ ಅಂತ ಹೇಳ್ತೇವೆ ನಾವು. ಸಾಕ್ಷಾತ್ ಶ್ರೀ ವಿಷ್ಣು ದೇವರು ಆಕೆಗೆ ಅಧಿಕಾರ ಕೊಡ್ತಾರೆ. ಈ ಶ್ರಾವಣ ಮಾಸದಲ್ಲಿ ಪ್ರತಿಯೊಬ್ಬರು ನಿನ್ನ ಪೂಜೆಯನ್ನು ಸ್ವೀಕಾರ ಮಾಡಬೇಕು, ನಿನ್ನ ಮೂಲಕ ನಾನು ಪೂಜೆಯನ್ನು ತೆಗೆದುಕೊಳ್ತೇನೆ ಅಂತ ಹೇಳಿ. ಅಂಥದ್ರಲ್ಲಿ ವರ್ಷಕ್ಕೊಂದು ಸಲ ಬರುವಂಥ ಈ ಪೂಜೆಯನ್ನು ಯಾರೂ ತಪ್ಪಿಸ್ಕೊಳ್ಬೇಡ್ರಿ. ಅದರಲ್ಲೂ ಈ ಸಲ ಎಷ್ಟೋ ವರ್ಷಗಳ ನಂತರ ವಿಶೇಷ ಯೋಗಗಳು ಪ್ರಾಪ್ತಿಯಾಗ್ತಾ ಇದೆ. ಅದಕ್ಕಾಗಿ ವರಮಹಾಲಕ್ಷ್ಮಿ ಹಬ್ಬವನ್ನು ಪೂರ್ಣ ವೈದಿಕ ಪದ್ಧತಿಯಿಂದ ಸರಳ ವೇದೋಕ್ತ ಶಾಸ್ತ್ರೋಕ್ತವಾಗಿ ಹೇಳ್ಕೊಡ್ತೀನಂತ.
ಪೂಜೆಯನ್ನು ಮಾಡಿರಿ. ಬಂದಂಥ ಮುತ್ತೈದರಿಗೆ ಒಳ್ಳೆಯ, ನೀವು 4 ಮಂದಿ ಕೊಡ್ತಿರೋ 5 ಮಂದಿ ಕೊಡ್ತಿರೋ, ಒಳ್ಳೆಯ ವಸ್ತ್ರದಾನ ಮಾಡಿರಿ. ಬರೀ ಬ್ಲೌಸ್ ಪೀಸ್ ಕೊಟ್ಟರು ಕೂಡ ಅವರು ಹೊಲಸು ಹಾಕ್ಕೊಳ್ಬೇಕು. ಬಳೆ ಕೊಟ್ಟರೆ ಕೂಡ ಆ ಬಳೆಯನ್ನು ನೋಡಿ ಅವ್ರು ಹಾಕ್ಕೊಳ್ಬೇಕು. ಅಯ್ಯೋ ನಾವು ಒಂದು 50 ಮಂದಿಗೆ ಕೊಡ್ತೀವಿ, ಒಂದು 30 ಮಂದಿಗೆ ಕೊಡ್ತೀವಿ ಅಲ್ಲ, 5 ಮಂದಿ ಮುತ್ತೈದರಿಗೂ ಕೊಟ್ಟರು ಸಹ ಆ ನೀವು ಕೊಟ್ಟಂಥ ವಸ್ತುಗಳು ಅವರಿಗೆ ಉಪಯೋಗ ಆಗಿರಬೇಕು. ಏನೋ ಒಂದು ಪ್ಲಾಸ್ಟಿಕ್ ಟ್ರೇ ಕೊಟ್ಟೆ, ಪ್ಲಾಸ್ಟಿಕ್ ಡಬ್ಬಿ ಕೊಟ್ಟೆ, ಪ್ಲಾಸ್ಟಿಕ್ ವಸ್ತುಗಳನ್ನು ದಾನ ಮಾಡೋದ್ರಿಂದ ಯಾವ ಪುಣ್ಯದ ಫಲವೂ ಸಿಗುವುದಿಲ್ಲ. ಅದಕ್ಕಾಗಿ ನೀವು ಕೊಡುವುದೇ ಆಗಿದ್ದರೆ ಪೂಜಾ ಸಾಮಗ್ರಿಗಳಾಗಿರ್ಬೋದು, ಅರಿಶಿನ ಅಂದರೆ ಕೊಬ್ಬರಿ ಬೆಟ್ಟಲಲ್ಲೇ ಅರಿಶಿನ ಕುಂಕುಮ ಹಾಕಿ ಕೊಡ್ರಿ. ಅವರು ಅಡುಗೆಗೆ ಕೊಬ್ಬರಿ ಬೆಟ್ಟಲ ಉಪಯೋಗಿಸ್ಕೊಳ್ತಾರೆ. ಯಾವುದೇ ವಸ್ತುಗಳನ್ನು ಕೊಟ್ಟರೂ ಸಹ ಅವು ಪೂಜೆಗೆ ಅರ್ಹರಾಗಿರಬೇಕು. ಅಂತಹ ವಸ್ತುಗಳನ್ನು, ಅಂತಹ ಒಳ್ಳೆಯ ಮುತ್ತೈದೆಯರನ್ನು ಕರೆದು ಪೂಜೆಗೆ ಕೊಡಿ. ಈ ರೀತಿಯಾಗಿ ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟಿನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.